ದೇವರಾಜ ಅರಸು ಅವರ ಒಂದು ತೃಣಕ್ಕೆ, ಒಂದು ಕೂದಲಿಗೆ ಸಮಾನ ಇಲ್ದಿರುವಂಥ ವ್ಯಕ್ತಿ ಸಿದ್ದರಾಮಯ್ಯ. ದೇವರಾಜ ಅರಸು ಅವರಿಗೆ ಬದ್ಧತೆ ಇತ್ತು. ದಿವಂಗತ ದೇವರಾಜ ಅರಸು ಅವರು ಸಣ್ಣ ಸಣ್ಣ ಜಾತಿಯವರನ್ನ ಹುಡುಕಿ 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 ಕರ್ನಾಟಕ ರಾಜಕಾರಣದಲ್ಲಿ ಇವತ್ತು ನಾಯಕತ್ವವನ್ನು ಕೊಟ್ಟರು. ಆದರೆ ಸಿದ್ದರಾಮಯ್ಯ ಇವತ್ತು ನಾಟಕ ಮಾಡಿದ ಬಿಟ್ಟರೆ ಪ್ರತಿ ಸಂದರ್ಭದಲ್ಲೂ ಮೇಲ್ವರ್ಗದವ್ರ ಮೇಲೆ ಒಂದು ಸಂಘರ್ಷವನ್ನು ಇಡೋ ಥರ, ಒಂದು ಕೈನಲ್ಲಿ ಹಿಂದುಳಿದವ್ರಿಗೆ ನಾನೇನೋ ಸಾಧನೆ ಮಾಡಿಬಿಡ್ತೀನಿ, ಹಿಂದುಳಿದವ್ರ ಪರವಾಗಿ ನಾನು ನಿಂತು ಬಿಡ್ತೀನಿ ಅಂತೇಳಿ ಅವ್ರ ಪರವಾಗಿ ಮಾತನಾಡ್ತಾ ಅವರನ್ನು ದಮನ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯ ಮಾಡಿದ್ರು. ತಮ್ಮ ಇಡೀ ರಾಜಕೀಯ ಜೀವನವನ್ನು ಹಿಂದುಳಿದವ್ರ ಹೆಸರು ಹೇಳಿ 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 ಒಬ್ಬನೇ ಒಬ್ಬ ಹಿಂದುಳಿದವನನ್ನು ಮೇಲಕ್ಕೆ ತರುವಂಥ ಕೆಲಸ ಮಾಡಲಿಲ್ಲ. ನಾನು ಯಾಕೆ ಹೇಳಿದೆ ಅಂದರೆ, ದೇವರಾಜ ಅರಸು ಏನು ಮಾಡಿದ್ರು, ಸಿದ್ದರಾಮಯ್ಯ ಏನು ಮಾಡ್ದ ಅಂತ.